ನಮಸ್ಕಾರ. ನಮ್ಮೆಲ್ಲರ ದಿನ ಪ್ರಾರಂಭ ಆಗೋದು ಹಾಲಿನಿಂದ ಅಂತ ಹೇಳ್ಬೋದು. ಅಂದರೆ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ milk man ಹಾಲು ತಂದು ಕೊಡ್ತಾರೆ. ಇಲ್ಲಾಂದರೆ ನಾವೇ ಎದ್ದು ಕೂಡಲೇ ಸೀದಾ milk ಪಾರ್ಲರ್ಗೆ ಹೋಗಿ ಹಾಲು ತೊಗೊಂಡು ಬರ್ತೀವಿ. ಸೊ ಹಾಲನ್ನು ತರ್ತೀವಿ ಸರಿ, ಬಟ್ ಯಾವ ಹಾಲು ತರ್ತೀವಿ ನಮ್ಮ ಮನೆಗೆ ಅನ್ನೋದು ಬಹಳ ತಿಳ್ಕೊಳ್ಳೋದು ಬಹಳ ಉತ್ತಮ. ಯಾಕಂತ ಹೇಳಿದ್ರೆ ನನ್ನ ಆರೋಗ್ಯಕ್ಕೆ ಯಾವ ಹಾಲು ಪೂರಕವಾಗಿರ್ತದೆ, ನನ್ನ ಆರೋಗ್ಯಕ್ಕೆ ಯಾವ ಹಾಲು ಏನೋ ಸೂಟ್ ಆಗ್ತದೆ ದೇಹಕ್ಕೆ ಅನ್ನೋದನ್ನು ತಿಳ್ಕೊಳ್ಳೋದು ಬಹಳ ಉತ್ತಮ. ಯಾಕೆಂತ ಹೇಳಿದರೆ ಇದು ಈ ಮೊದಲು ನಾನು ತಪ್ಪು ಮಾಡ್ತೇನೆ, ನಾನು ನೋಡಿ ಮತ್ತೆ ನೀವೆಲ್ಲ ಇದೇ ತಪ್ಪು ಮಾಡಿರಬಹುದು. ಏನಂದರೆ ಹೋಗಿ ನಾವೆಲ್ಲ ಒಂದು ಕಲರ್ ಹಾಲಿಗೆ ಸ್ಟಿಕ್ ಆಗಿರ್ತೀವಿ. ಹೋಗಿ 1 ಲೀಟ್ರ್ ಬ್ಲೂ ಕಲರ್ ಹಾಲು ಕೊಡಿ ಅಥವಾ 1 ಲೀಟ್ರ್ ಆರೆಂಜ್ ಕಲರ್ ಹಾಲು ಕೊಡಿ ಅಂತ ಕೇಳ್ತೀವಿ. ಬಟ್ ಈ ಕಲರ್ ಕಲರ್ ಬೇರೆ ಬೇರೆ ಕಲರ್ನ ಪ್ಯಾಕೆಟ್ ಹಾಲು ಯಾಕಿದೆ, ಅದರ ಪ್ರೈಸು ಬೇರೆ ಬೇರೆ ಇರ್ತದೆ. ಅಂದರೆ ಒಂದು ಅರ್ಧ ಲೀಟ್ರಿಗೆ 26 ರೂಪಾಯಿ ಇರುವಂಥ ಹಾಲು ಇದೆ, 24 ರೂಪಾಯಿ ಹಾಲು ಇದೆ, 25 ರೂಪಾಯಿ ಹಾಲು ಇದೆ. ಯಾಕೆ ಈ ಪ್ರೈಸ್ನಲ್ಲಿ ಡಿಫ್ರೆನ್ಶಿಯೇಷನ್ ಯಾಕೆ ಅಂತ ಹೇಳಿ ನೋಡ್ತಾ ಹೋದಾಗುತ್ತೆ. ಸೊ ಇಲ್ಲಿ ನೋಡಿ, ಈ ರೀತಿ ಬೇರೆ ಬೇರೆ ಹಾಲು ಕಲರ್ನ ಪ್ಯಾಕೆಟ್ ಹಾಲಿದೆ. ಸೊ ಇದರಲ್ಲಿ ನಂದಿನಿ ಹಾಲನ್ನ ಯಾಕೆ ತಂದೆ ಅಂದರೆ ನಾವೆಲ್ಲರೂ ಜಾಸ್ತಿ ಹೆಚ್ಚಾಗಿ ಯೂಸ್ ಮಾಡೋದು ನಂದಿನಿ ಹಾಲಾಗಿರೋದ್ರಿಂದ ಅದನ್ನು ಉದಾಹರಣೆಯಾಗಿ ನಾನು ತಗೊಂಡಿದ್ದೀನಿ. ಸೊ ಹಾಲಿನಲ್ಲಿ ಬೇರೆ ಬೇರೆ ಥರದ ಹಾಲಿದೆ. ಅಂದರೆ ಫುಲ್ ಕ್ರೀಮ್ milk ಇದೆ, ಆಮೇಲೆ ಟೋನ್ಡ್ milk ಇದೆ, ಡಬಲ್ ಟೋನ್ಡ್ milk ಇದೆ, ಸ್ಕಿಮ್ milk ಅಂತಿದೆ. Okay, so before going to that, ಅದಕ್ಕಿಂತ ಮೊದಲು ನಾನು ಹಾಲಿನಲ್ಲಿ ಯಾಕೆ ಬೇರೆ ಬೇರೆ ಕಲರ್ನ ಹಾಲು ಪ್ಯಾಕೆಟ್ ಇದೆ ಅಂತ ಹೇಳಿದರೆ, ಇದರಲ್ಲಿ SNF ಅಂತ ಹೇಳ್ತಾರೆ, ಸಾಲಿಡ್ not fat ಅಂತ. Solids not fat. ಹಾಲಿನಲ್ಲಿ ಎರಡು ಏನೋ ವಿಷಯ ಅಡಗಿದೆ ಇದರಲ್ಲಿ. ಏನಂದರೆ ಸಾಲಿಡ್ಸ್ ಅಂತ ಹೇಳಿದ್ರೆ ವಿಟಮಿನ್, ಪ್ರೋಟೀನ್, ಲ್ಯಾಕ್ಟೋಸ್, ಆಮೇಲೆ ಮಿನರಲ್ಸ್, ಇದೆಲ್ಲ ಸೇರಿ ಒಂದು ಕಂಟೆಂಟ್. ಅಂದರೆ ಸಾಲಿಡ್ಸ್ ಅಂದರೆ ಈ ಎಲ್ಲ ಅಂಶಗಳನ್ನು ಹೊಂದ್ಕೊಂಡಿರ್ತಾರೆ, ಸಾಲಿಡ್ಸ್ ಅಂತ ಹೇಳ್ತಾರೆ. ಇನ್ನೊಂದು ಇದರ ಜೊತೆನೆ ಈ ಸಾಲಿಡ್ಸ್ ಜೊತೆನೆ ಫ್ಯಾಟ್ ಸಹ ಇದೆ, ಕೊಬ್ಬು. ಎಷ್ಟು ಕೊಬ್ಬಿದೆ ಮತ್ತು ಎಷ್ಟು ಸಾಲಿಡ್ಸ್ ಇದೆ ಅದರ ಮೇಲೆ ಈ ಹಾಲಿನ ದರ ಮತ್ತು ಗುಣಮಟ್ಟವನ್ನು ನಿರ್ಧಾರ ಮಾಡ್ತದೆ. ಓಕೆ, ಈಗ ನೀವು ನಿಮಗೆ ಯಾವ ಹಾಲು ಬೇಕು ಅಂತ ಹೇಳಿ ನೀವು ನಿರ್ಧಾರ ಮಾಡ್ಬೋದು. ಹೇಗೆ ಅಂದರೆ ನೋಡಿ, ಇಲ್ಲಿ ತೋರಿಸ್ತೀನಿ ಸಮೃದ್ಧಿ ಹಾಲು. ಇದರಲ್ಲಿ 6% ಫ್ಯಾಟ್ ಇದೆ, ಆಮೇಲೆ 8-9% ಆಫ್. ಸೊ ಇದನ್ನು ಫುಲ್ ಕ್ರೀಮ್ milk ಅಂತ ಹೇಳ್ತೀವಿ. ಅದಾದಮೇಲೆ ಸ್ಟ್ಯಾಂಡರ್ಡೈಸ್ milk, ಏನು ಈ ಆರೆಂಜ್ ಕಲರ್ ಇದೆ, ಇದು ಸ್ಟ್ಯಾಂಡರ್ಡೈಸ್ milk. ಇದರಲ್ಲಿ 4.5% of fat ಇದೆ, ಕೊಬ್ಬು 4.5% ಕೊಬ್ಬಿದೆ. ಆಮೇಲೆ 8.5% ಆಫ್ ಸಾಲಿಡ್ಸ್ ಇದೆ. ಓಕೆ, ಸೊ ಅದಾದಮೇಲೆ ನೆಕ್ಸ್ಟು ಟೋನ್ಡ್ milk ಅಂತ ಹೇಳ್ತೀವಿ. ಇದು cow milk, toned milk ಇದು. ಓಕೆ, ಸೊ ಇದರಲ್ಲಿ 3.5% ಆಫ್ ಫ್ಯಾಟ್ ಇದೆ, ಆಮೇಲೆ 8.5% ಆಫ್ SNF ಇದೆ. ಓಕೆ, ಅದಾದಮೇಲೆ ಇದು ಡಬಲ್ ಟೋನ್ milk. ಇದು ಬ್ಲೂ ಕಲರ್ ಏನಿದೆ ಇದು ಡಬಲ್ ಟೋನ್ milk. ಫ್ಯಾಟ್ ತುಂಬ ಕಡಿಮೆ ಇರ್ತದೆ, 3% ಫ್ಯಾಟ್ ಇದೆ. ಆಮೇಲೆ 8.5% ಆಫ್ ಸಾಲಿಡ್ಸ್ ಇದೆ. ಈಗ ನೀವೇ ನಿರ್ಧಾರ ಮಾಡಿ ಈ ಮಿಲ್ಕಲ್ಲಿ ಯಾವ್ದು ಬೇಕು ಅಂತ ಹೇಳಿ. ಯಾಕೆಂತ ಹೇಳಿದ್ರೆ ಯಾರಿಗೆ ದಪ್ಪ ಇರ್ತಾರೆ, ಫ್ಯಾಟಿಯಾಗಿರ್ತಾರೆ, ಯಾರಿಗೆ ಫ್ಯಾಟ್ ಬೇಕಾಗಿಲ್ಲ, ಕೊಬ್ಬು ಬೇಕಾಗಿಲ್ಲ, ಅವರು ಹೋಗಿ ಈ milk ತೊಗೊಂಬಂದ್ರೆ ಇದು ನಿಮ್ಮ ಬಾಡಿಗೆ ಸೂಟ್ ಆಗ. ಯಾರಿಗೆ ಬೇಸಿಕ್ಲಿ ಯಾರಿಗೆ ಕೊಬ್ಬು ಜಾಸ್ತಿ ಬೇಡ, ಯಾರ ಬಾಡಿಗೆ ಕೊಬ್ಬು ಜಾಸ್ತಿ ಬೇಡ, ಅವರು ಇದನ್ನು ಕುಡಿಬೋದು. ಅಥವಾ ಇನ್ನೊಂದು milk ಇದೆ, ತೋರಿಸ್ತೀನಿ ನೋಡಿ. ಇದು ಸ್ಕಿಮ್ milk ಅಂತ ಹೇಳ್ತಾರೆ. ಸ್ಕಿಮ್ milk ಅಂದರೆ ಆಲ್ಮೋಸ್ಟ್ 0% ಆಫ್ ಫ್ಯಾಟ್ ಇರ್ತದೆ. ಇದು. ಯಾರಿಗೆ ಕೊಬ್ಬು ಬೇಡವೇ ಬೇಡ ಅವರು ಈ ಹಾಲನ್ನು ಕುಡಿಬೋದು. ಓಕೆ, ಸೊ ನೀವು ಹಾಲನ್ನು ನಾಳೆಯಿಂದ ಹಾಲನ್ನು ತರೋದಕ್ಕೆ ಹೋಗೋದಕ್ಕಿಂತ ಮೊದಲು ಯಾವ milk ನನ್ನ ದೇಹಕ್ಕೆ ಒಗ್ಗುತ್ತದೆ, ನನ್ನ ಮನೆಯಲ್ಲಿ ಯಾವ ಥರದಾದರೆ ಒಬೇಸ್ ಪೀಪಲ್ ಇರ್ತಾರೆ, ಅಥವಾ ಓಲ್ಡ್ ಏಜ್ ಪೀಪಲ್ ಇರ್ತಾರೆ, ಅಥವಾ ಸಣ್ಣ ಮಕ್ಕಳು ಇರ್ತಾರೆ, ಇದಕ್ಕೆ ಅನುಗುಣವಾಗಿ ಹಾಲನ್ನು ಖರೀದಿಸೋದು ಬಹಳ ಉತ್ತಮ. Okay, so hope this video is useful to you. Help ಆಯಿತು ಕಾಣ್ತದೆ. ಹಾಲನ್ನು ಖರೀದಿ ಮಾಡುವಾಗ ಇದನ್ನ ತಲೆಯಿಟ್ಕೊಳ್ಳಿ. Thank you so much. Stay tune to my YouTube channel Panchajanya by Sunil Kumar. ನನ್ನ ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. Thank you so much.